ಒಬ್ರು ಸಂತರಾಗಿ ಇಲ್ಲೇ ಉಳ್ಕೊಂತಾರೆ ಕೊಪ್ಪಳದಲ್ಲಿ. ಅವರ ಇವತ್ತು ದರ್ಗಾ ಮತ್ತೆ ಸ್ಮಶಾನವನದಲ್ಲಿ ನೀವು ನೋಡ್ತೀರಿ, ಇವತ್ತು SadarShahwali ಸ್ಮಶಾನದಲ್ಲಿ ಅವರ ಒಂದು ಬೃಹತ್ ದರ್ಗಾವನ್ನು ಸಹ ನಾವು ಇವತ್ತು ನಿರ್ಮಾಣ ಮಾಡಿದೀವಿ. ಅವ್ರಿಗೆ ಸಿಕ್ಕಂತಹ ಒಂದು ಜಮೀನಿನಲ್ಲಿ ನಾವು ಇವತ್ತು SadarShahwali ಶಾಲೆ ಕಟ್ಟಿದೀವಿ. ನಾನು ಈ ಶಾಲೆ ಪ್ರಾರಂಭ ಮಾಡ್ಬೇಕಾದ್ರೆ ಎಲ್ಲರೂ ನನಗೆ ಹೇಳಿದ್ರು, SadarShahwali ನಾಮ್ ಕೈ ಗುರಕ್ರೆ ಮುಸಲ್ಮಾನಕ ಹೋಜಾತ ಅಂತ. ನಾನಂದೆ ಅದಿದ್ರು ಸಹ ಸಂತರ ಹೆಸರ ಮೇಲೆ ನಾನು ಇವತ್ತು ಇಲ್ಲಿ ಬಂದಿರೋದು. ಅವರ ಹೆಸರಿನಿಂದ ಈ ಶಾಲೆ ಎಷ್ಟು ನಡೀತದೆ ನಡೀಲಿ, ನನಗೆ ಇವತ್ತು ಅಟೆಂಡೆನ್ಸ್ ಮುಖ್ಯ ಅಲ್ಲ, ಇಷ್ಟು ಜನ ಕಲಿತಾರೆ ಅಂತ ಮುಖ್ಯ ಅಲ್ಲ. ಇಂಗ್ಲೀಷಲ್ಲಿ ಹೆಸರಿಟ್ಬಿಡಿ, ಇಂಗ್ಲೀಷಲ್ಲಿ ಹೆಸರಿಟ್ರೆ ನಿಮ್ಮ ಹತ್ರ ಬಹಳ ಮಂದಿ ಸೇರ್ತಾರೆ, ನಿಮ್ಮ ಸ್ಕೂಲ್ ವಾತಾವರಣ ಚೆನ್ನಾಗಿದೆ ಅಂದ್ರು. ಇವತ್ತು ವೇದಿಕೆ ಮೇಲೆ ಬಂದ್ರೆ ವಿನಾಯಕನಿಗೆ ಪೂಜೆ ಸಲ್ಲಿಸ್ತಾ ಇವತ್ತು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾರೆ. ನಾವಿವತ್ತು ಸಮಾಜವನ್ನ ಒಡೆದು ಬೇರೆ ಮಾಡಿ ಇವತ್ತು ನಾವು ಬೆಳಿಬೇಕಾದಂತಹ ಸಮಯ ಅದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಹೊರಟೋಯ್ತು. ಇವತ್ತು ನಾವು ಸಮಾಜವನ್ನ ಒಂದು ಮಾಡಿ ಈ ಮಕ್ಕಳಿನ ಭವಿಷ್ಯ ಏನಿದೆ, ಇವತ್ತು ಇವರು ಇಲ್ಲಿ ಬೆಳೀತಾ ಇದ್ದಾರೆ. ಆದ್ರೆ ಮುಂದೆ ಇವರು ಹತ್ತು ವರ್ಷ ಬಿಟ್ಟು ಇಪ್ಪತ್ತು ವರ್ಷ ಬಿಟ್ಟು ಅವ್ರು ಬೇರೆ ಊರಿಗೆ ಹೋದಾಗ ಅಲ್ಲಿರೋ ವಾತಾವರಣದಲ್ಲಿ ಅವ್ರು ಬೆಳಿಬೇಕು. आज तुम्हारा बच्चा अगर बड़ा होके डॉक्टर बना तो खाली उन्हें मुसलमानों को देखता क्या, सारी कायनात को देखता नहीं, सबको देखता. ಇವತ್ತೊಬ್ಬ ಮನುಷ್ಯ ಲಾಯರ್ ಆದ್ರೆ ನಿಮ್ ಮಗ ಅವ್ನು ಎಲ್ಲರಿಗೂ ಲಾಯರ್, ಹಿಂದೂಗಳಿಗೂ ಲಾಯರು, ಮುಸಲ್ಮಾನ್ಗಳಿಗೂ ಲಾಯರ್, ಕ್ರಿಶ್ಚಿಯನ್ಗಳಿಗೂ ಲಾಯರ್. ಇವತ್ತು ಸಮಾಜವನ್ನ ಒಂದುಗೂಡಿಸಿ ಸಮಾಜವನ್ನ ಒಂದುಗೂಡಿಸಿ ನಾವೆಲ್ಲರೂ ನಡಿಬೇಕಾಗಿದೆ. ಅದರಿಂದ ನಾನು ಇವತ್ತು SadarShahwali ಅಂತ ಹೆಸರಿಟ್ರು, ನಾನು ಹೆಡ್ ಮಾಸ್ಟರ್ ನಮ್ ಕಟ್ಟಿಮನಿ ಸರ್ ಇದ್ದಾರೆ. ನನ್ನಂತ ನನ್ನ ಶಾಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಿಬ್ಬಂದಿ ಇವತ್ತು ಹಿಂದೂ ಧರ್ಮದಿಂದ ಬಂದಿರೋರು ಸಹ ಅವರು ಮುಸಲ್ಮಾನರಿಗೆ ಇವತ್ತು ಪಾಠ ಕಲಿಸ್ಕೊಡ್ತಾ ಇದ್ದಾರೆ. ನಾನು ಇವತ್ತು ಇವ್ರಿಗೆಲ್ಲರಿಗೂ ಹೇಳಿರೋದಿಷ್ಟೇ, ಇವ್ರಿಗೆಲ್ರಿಗೂ ಎಲ್ಲರ ಜೊತೆಯನ್ನ ಬೆರೆಸಿ ಒಂದು ಒಳ್ಳೆ ಶಿಕ್ಷಣವನ್ನ ಕೊಡಿರಿ. ಇವ್ರು ಇವತ್ತು ಏನೇ ನಾಳೆ ದಿನ ಇವ್ರು ಒಂದು ಬಿಸ್ನೆಸ್ ಮಾಡಿದ್ರು ಸಹ ಪ್ರತಿಯೊಂದು ಜನಾಂಗದಿಂದ ಪ್ರತಿಯೊಂದು ಬಂದಂತವ್ರು ಪ್ರತಿಯೊಬ್ಬರು ಆಚಾರ ವಿಚಾರವನ್ನ ತಿಳ್ಕೊಂಡು ಅವರು ಮುಂದೆ ಜೀವನವನ್ನ ಸಾಗಿಸ್ಬೇಕು. ನಾವು ಬೇರೆ ಧರ್ಮದವರು, ನಾವು ಈ ಧರ್ಮದ ಮೇಲೆ ಆ ಧರ್ಮದ ಮೇಲೆ ನಾವು ಇಲ್ದಂಗೆ ಒಂದೇ ದೇಶ ಒಂದೇ ಭಾರತ ಅಂತ ಒಂದು ಸಂಸ್ಕೃತಿಯನ್ನ ನಾವು ತಗೊಳ್ತಾ ನಾವು ಮುಂದಕ್ಕೆ ಹೋಗ್ಬೇಕು. ನೀವು ನನ್ಗೆ ಹೇಳಿದ್ರೆ ಎಲ್ಲರೂ ದೀನಿಯಾತ್ ಒಂದ್ ಎರಡು ಸಬ್ಜೆಕ್ಟ್ ಹಾಕ್ಬಿಡ್ರಿ ಬೆಳಗ್ಗೆ, ಎಲ್ಲರೂ ಮುಸಲ್ಮಾನರು ನಿಮ್ ಶಾಲೆಗೆ ಸೇರ್ಬಿಡ್ತಾರೆ ಅಂದ್ರು. ನನ್ಗೆ ಅವಶ್ಯಕತೆ ಇಲ್ಲ, ನನ್ನ ಅಕ್ಕ ತಂಗಿರ ಮೇಲೆ ನನಗೆ ಭರವಸೆ ಇದೆ. ನೀವೆಲ್ಲರೂ ಇವತ್ತು ಇಲ್ಲಿ ಕುಂತಿದ್ದೀರಾ, ಕುರಾನ್ ಶರೀಫ್ ನೀವು ಮನೇಲಿ ಓದಿಸ್ಬೇಕು, ಓದಿಸ್ತೀರಾ. ಆದ್ರೆ ಮಕ್ಕಳಿಗೆ ನಾವು ಇವತ್ತು ಒಳ್ಳೆ ಸಮಾಜದಲ್ಲಿ ಬೆಳೆಸ್ಬೇಕು. ನಾಳೆ ದಿನ ಅವರು ಅಮೇರಿಕಾಗೆ ಹೋದ್ರು ಅವರಲ್ಲಿ ಬದುಕಿರ್ಬೇಕು. ನಾನು ನನ್ನ ಮಕ್ಳಿಗೆ ಇವತ್ತು ಏನ್ ಭಾವಿಸ್ತೀನಿ, ನನ್ನ ಮಕ್ಳು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕಂತ ಏನ್ ಭಾವಿಸ್ತೀನಿ, ಅದೇ ಭಾವನೆ ನಾನು ನಿಮ್ಮ ಮಕ್ಕಳ ಮೇಲೂ ಸಹ ಇಟ್ಟಿರ್ತೀನಿ. ಈ ಇನ್ನೂರೈವತ್ತು ಮಕ್ಳು ಇವತ್ತು ಏನ್ ಓದ್ತಾ ಇದ್ದಾರೆ, ಇವರು ನಮ್ಮ ಮಕ್ಕಳು, ನಮ್ಮ ಮನೆಯಿಂದ ಬಂದಿರ್ತಕ್ಕಂಥವ್ರು ಅಂತ ನಾನು ಭಾವಿಸ್ತಾ ನನ್ನ ಮಕ್ಕಳೇನು ಇಂಗ್ಲಿಷ್, ಕನ್ನಡ, ಹಿಂದಿ ಸೂ ಮಾತಾಡ್ತಾರೆ, ಇವರು ಅದೇ ರೀತಿ ಮಾತಾಡಬೇಕು. ಯಾವ ರೀತಿ ಇವರು ಎಲ್ಲಾ ಜನಾಂಗ ಧರ್ಮಕ್ಕೆ ಹೊಂದಿಸ್ಕೊಂಡು ಬೆಂದ್ಕೊಂಡು ನಡೀತಾರೆ, ಅದೇ ರೀತಿ ಈ ಮಕ್ಕಳು ಸಹ ನಡಿಬೇಕು. ಇವರಲ್ಲೂ ಇವತ್ತು ನೀವು ನೋಡಿದಿರ, ಕಾನ್ಸ್ಟಿಟ್ಯೂಷನ್ ಇಷ್ಟು ದೊಡ್ಡದ ಇದ್ರೂನು ಆ ಮಗು ಇವತ್ತು ಆ ಕಾನ್ಸ್ಟಿಟ್ಯೂಷನ್ ಅನ್ನ ಅವನ ಹೃದಯದಲ್ಲಿ ಇಟ್ಕೊಂಡು ಬಾಯಿಪಾಠ ಮಾಡಿ ಎಲ್ಲರ ಮುಂದೆ ಹೇಳುವಂತ ಆಗ್ತಾನೆ. ಆ ರೀತಿ ಎಲ್ಲಾ ಧರ್ಮದಿಂದ, ಎಲ್ಲಾ ಜನಾಂಗದಿಂದ ಬಂದವರಿಗೆ ಎಲ್ಲರಿಗೂ ಸಹ ನಮ್ಮ ಶಾಲೆಯಲ್ಲಿ ಇವತ್ತು ಅನುಕೂಲವನ್ನ ಈ ಸೇಮ್ ರೀತಿಯಲ್ಲಿ ನಾವು ಅನುಕೂಲವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಅದೇ ರೀತಿ ನಾನು ನನ್ನ ಸಿಬ್ಬಂದಿ ವರ್ಗದವ್ರು ಕೇಳ್ಕೊಳ್ತಾ ಇದ್ದೀನಿ, ನೀವು ನಿಮ್ಮ ಸಾಹೇಬ್ರುಗಳಿಗೆ ಹೇಳಿ, ಇದು ಮೈನಾರಿಟಿ ಸ್ಕೂಲ್ ಅಲ್ಲ, ಇದು ಬರೀ ಮುಸಲ್ಮಾನರಿಗೆ ಅಂತ ಸೀಮಿತವಾದಂತ ಸ್ಕೂಲ್ ಅಲ್ಲ, ಎಲ್ಲ ಸಿಬ್ಬಂದಿ ವರ್ಗದವರು ಇದ್ದಾರೆ. ಬಹಳಷ್ಟು ಮಂದಿ ನಮ್ಮ ಶಾಲೆಯಲ್ಲಿ ಇವತ್ತು ಬೇರೆ ಧರ್ಮದಿಂದ ಬಂದವರು ಇದ್ದಾರೆ. ಎಲ್ರಿಗೂ ಒಳ್ಳೆ ಶಿಕ್ಷಣ ಸಿಗ್ಬೇಕು, ಉನ್ನತ ಶಿಕ್ಷಣ ಸಿಗ್ಬೇಕು, ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಆಗ್ಬೇಕು. ಸರ್, ನೀವು ಫೀಸ್ ಕಲೆಕ್ಟ್ ಮಾಡ್ತೀರಿ, ಆ ಫೀಸ್ ಎದಕ್ಕೆ ಕಲೆಕ್ಟ್ ಮಾಡ್ತೀವಿ ಅಂದ್ರೆ ಆ ಶಾಲೆ ತನ್ನಲ್ಲಿ ತಾನು ನಿಂತ್ಕೊಬೇಕು. ಇವತ್ತು ನಾನು ಇರೋವರೆಗೂ ಶಾಲೆ ನಡೀತು, ನಾಳೆ ಶಾಲೆ ನಾನು ಹೋದ್ಮೇಲೆ ಇಲ್ಲ ಅಂದಂಗ ಆಗ್ಬಾರ್ದು. ಆ ಶಾಲೆ ತಾನಾಗ್ ತಾನು ಬೆಳಿಬೇಕು ಅನ್ನೋ ಒಂದು ಮಾತ್ರ ಮಾತ್ರ ನಾವು ಇವತ್ತು ಫೀಸನ್ನ ಕಲೆಕ್ಟ್ ಮಾಡ್ತಾ ಇದೀವಿ. ನಿಮ್ಮಲ್ಲಿ ಎಷ್ಟು ನಾವು ತಗೊಳ್ತೀವಿ ಅಷ್ಟು ನಿಮ್ಮ ಮಕ್ಳಿಗೆ ಉಪಯೋಗ ಆಗ್ಬೇಕು ಅಂತ, ಅಲ್ಲಿಗಲ್ಲೇ ಖರ್ಚು ಸರಿ ಹೋಗ್ಲಿ ಅಂತ ನಾವು ಭಾವಿಸ್ತೀವಿ. ಶಾಲೆಯಲ್ಲಿ ನೆಕ್ಸ್ಟ್ ವರ್ಷ ಅಡ್ಮಿಷನ್ ಸ್ಟಾರ್ಟ್ ಆಗ್ತದೆ. ನಿಮ್ಮ ಮಕ್ಳಿಗೆಲ್ರಿಗೂ ಇನ್ನ ಶಾಲೆಯಲ್ಲಿ ಸೇರಿಸಿ ಒಳ್ಳೆ ಶಿಕ್ಷಣವನ್ನು ಕೊಡುವಂತ ಧರ್ಮ ನಮ್ದು, ನಾವು ಅದನ್ನ ಪಾಲಿಸ್ತೀವಿ. ನಿಮ್ಮ ಮಕ್ಕಳಿಗೆ ನಮ್ಮ ಶಾಲೆಗೆ ಸೇರಿಸಿ ಅದೇ ರೀತಿ ಒಳ್ಳೆಯ ಒಂದು ಸಮುದಾಯವನ್ನ, ಒಳ್ಳೆಯ ಒಂದು ಸಮಾಜವನ್ನ ಕೊಪ್ಪಳದಲ್ಲಿ ನಿರ್ಮಾಣ ಮಾಡೋದಕ್ಕೆ ನಾನು ನಿಮ್ ಜೊತೆ ಸಹಕಾರಿನಾಗಿರ್ತೀನಿ ಅಂತ ಹೇಳಿ ನನ್ನ ಮಾತು ನಮ್ ಅವ್ರು ಇಟ್ಕೊ.